ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ, ಇವತ್ತು ನಮ್ಮ ಚಾನಲ್ದಾಗ ಪಡವಲ್ಕಾಯಿ ರೆಸಿಪಿ ಹಾಕಾಕತ್ತೀನಿ. ನೋಡೋಣ ಬರೀ ಹೆಂಗೆ ಹೆಂಗೆ ಮಾಡೋದು ಅಂತ ಹೇಳಿ. ನೋಡ್ರಿ, ಈ ಪಡವಲ್ಕಾಯಿ ಎಷ್ಟು ಉದ್ದ ಐತೆ ಅಂತ ಹೇಳಿ. ಇದಕ್ಕೆ ಇಂಗ್ಲೀಷ್ನಾಗ ಸ್ನೇಕ್ ಗಾರ್ಡ್ ಅಂತನೂ ಆತಾರು, ಯಾಕಂದ್ರೆ ಇದು ಹಾವಿನ ಗತೆ ಐತೆ ಅಂತ ಹೇಳಿ ಸ್ನೇಕ್ ಗಾರ್ಡ್ ಆತಾರು. ನೋಡ್ರಿ, ಇದನ್ನು ಕಟ್ ಮಾಡಿ ಇಟ್ಕೊಂಡನ್ನ ಕಟ್ ಮಾಡಿ ಇಟ್ಕೊಂಡ ಇದ್ರಾಗಿಂದ ಇದನ್ನು ಹಿಂಗೆ ಡೈರೆಕ್ಟ್ ಹುಳ್ಕೋದಿಲ್ಲ, ನಡ್ಬರ್ಕಿಂದೆಲ್ಲ ಹಿಂಗೆ ತೆಗೆದು ಇರ್ತೈತಿ. ಹಿಂಗಾಗಿ ನಾ ಕಟ್ ಮಾಡಿ ಇಟ್ಕೊಂಡೇನೆ ಹಿಂಗೆ ನಿಮ್ಗೆ ತೋರಿಸ್ಬೇಕಂತ ಹೇಳಿ. ನೋಡ್ರಿ, ಹಿಂಗೆ ಎಲ್ಲ ತೆಗಿಬೇಕಾಗ್ತೈತಿ, ಯಾಕಂದ್ರೆ ಇದ್ರಾಗ ಬೀಜ ಇರ್ತಾವು. ಎಳುವಿದ್ರೆ ನಡಿತೈತಿ ಹಂಗೆ ಮಾಡಾಕ. ಒಂದು ಸ್ವಲ್ಪ ಬಿರ್ಸಾಗಿತ್ತಂದ್ರೆ ಇದ್ರಾಗ ಬೀಜ ಆಗಿರ್ತಾವು. ನೋಡ್ರಿ, ಹಿಂಗೆ ಎಲ್ಲದ್ರಾಗಿಂದ ತಕೊಂಡು ಇಟ್ಕೋಬೇಕು. ಹಿಂಗೆ ಒಂದೊಂದು ಎಲ್ಲದ್ರಾಗಿಂದ ತೆಗಿದ್ರಿ. ಚಮಚಲನು ತೆಗಿಯಕ್ಕೆ ಬರ್ತೈತಿ. ಹಂಗೆ ನಿಮ್ಗೆ ಬೇಕಂದ್ರೆ ಕಂಫರ್ಟಬಲ್ ಆಗಲಿಲ್ಲ ಅಂದ್ರೆ ನೀವು ಚಾಕುನು ಯೂಸ್ ಮಾಡ್ಕೊಂಡು ಇದನ್ನು ತೆಗಿಬೋದು ಹಿಂಗೆ. ನಿಮ್ಮ ಕಡೆ ಇದಕ್ಕೆ ಏನಂತ ಹೇಳಿ ಕರೀತಾರಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ನೋಡ್ರಿ, ಈಗ ನಾ ಒಂದೊಂದು ಎಲ್ಲ ತಗೊಳಕತ್ತೀನಿ. ಹಿಂಗೆ ನಾನು ಎಲ್ಲ ಈಗ ತೆಗೆದ ಮುಗೀತು. ಮುಗಿದ ಮ್ಯಾಗ ನೋಡ್ರಿ, ನಾ ಸಣ್ಣಂಗೆ ಹಿಂಗೆ ಕಟ್ ಮಾಡಿ ಇಟ್ಕೊಂಡೀನಿ. ಹಿಂಗೆ ಕಟ್ ಮಾಡಿ ಇಟ್ಕೋಬೇಕು. ನಿಮ್ಗೆ ಯಾವ ಶೇಪ್ನಾಗ ಬೇಕು ಆ ಶೇಪ್ನಾಗೂ ಕಟ್ ಮಾಡ್ಕೋಬೋದು. ಆದ್ರೆ ಹಿಂಗೆ ಸಣ್ಣಂಗೆ ಕಟ್ ಮಾಡಿ ಇಟ್ಕೊಂಡ್ರೆ ಚಲೋ ಆಗ್ತೈತಿ, ಸಣ್ಣ ಹುಡುಗರಿಗೆಲ್ಲ ತಿನ್ನಕ್ಕೆ ಕಂಫರ್ಟೇಬಲ್ ಆಗ್ತೈತಿ. ಗ್ಯಾಸ್ ಚಾಲು ಮಾಡಿ ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡ, ಕಡಾಯಿ ಬಿಸಿ ಆದ್ಮ್ಯಾಗ ಇದಕ್ಕೆ ನೋಡ್ರಿ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗಷ್ಟ ಆಯಿಲ್ ಹಾಕೊಳಕತ್ತೀನಿ ನಾ. ಇದು ಒಂದು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದ್ಮ್ಯಾಗ ಅರ್ಧ ಟೇಬಲ್ ಸ್ಪೂನ್ ಅಷ್ಟ ಇದಕ್ಕೆ ಸಾಸಿವೆ ಹಾಕೋಬೇಕು. ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಜೀರಿಗೆ ಹಾಕೋಬೇಕು. ಮತ್ತು ನಾವೇನು ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಿ ಆ ಪೇಸ್ಟ ಇದ್ರಾಗ ಹಾಕೋಬೇಕು. ಹಾಕೊಂಡ ಒಂದು ಸಲ ತಿರುವಾಡಿ ಇದಕ್ಕೆ ನೋಡ್ರಿ, ಏನು ಸಣ್ಣಂಗೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ನಾವು ಪಡವಲ್ಕಾಯಿ ಅವನ್ನ ಹಾಕೋಬೇಕು. ಈ ಪಡವಲ್ಕಾಯಿ ಅಷ್ಟು ಇದ್ರಾಗ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡ್ರಿ, ಎಲ್ಲ ಇದ್ರಾಗ ಹಾಕೊಂಡ್ಮ್ಯಾಗ ಇದನ್ನು ಚೆನ್ನಾಗಿ ತಿರುವಾಡ್ಕೋಬೇಕು. ಇವ ಹುರ್ಕೋಬೇಕು ಹಿಂಗೆ ಎಣ್ಣೆಯಾಗ ಮೂರಿಂದ ನಾಲ್ಕು ನಿಮಿಷ ಹಿಂಗೆ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡ ಹುರ್ಕೋಬೇಕು. ನೋಡ್ರಿ, ಇವು ಮೆತ್ತಗಾಗ್ಬೇಕ್ರಿ ಒಂದು ಸ್ವಲ್ಪ, ಹಿಂಗಾಗಿ ಹುರ್ಕೋಬೇಕು.
ನೋಡ್ರಿ, ಈಗ ಮೂರರಿಂದ ನಾಲ್ಕು ನಿಮಿಷ ಆದ್ಮ್ಯಾಗ ಹೆಂಗೆ ಕಾಣಕತ್ತೈತೆ ಅಂತ ಹೇಳಿ ಹಿಂಗೆ ಆಕಾವು. ಹಿಂಗಾದ್ಮ್ಯಾಗ ಈಗ ಪಡವಲಕಾಯಿ ಹುರಿದಾವ ಅಂತ ಹೇಳಿ ತಿಳ್ಕೊಬೇಕು. ಇದಕ್ಕೀಗ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟು ಅರಿಶಿನ ಪುಡಿ ಹಾಕೋಬೇಕು. ಮತ್ತು ಒಂದರಿಂದ ಎರಡು ಟೇಬಲ್ ಸ್ಪೂನ್ ಆಗಷ್ಟು ಖಾರದ ಪುಡಿ ಹಾಕೋಬೇಕು. ಹಾಕೊಂಡ ಒಂದ್ಸಲ ತಿರ್ವ್ಯಾಡ್ಕೋಬೇಕು. ತಿರ್ವ್ಯಾಡಿ ಇದಕ್ಕೆ ನಾವು ನೆನೆಸಿಟ್ಕೊಂಡಿರ್ತೀವಿ ಬ್ಯಾಳಿ, ಅವನ್ನ ಇದ್ರಾಗ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ನಾ ತಿಳು ಬ್ಯಾಳಿ ಮಿಕ್ಸ್ ಮಾಡಿ ಇಟ್ಕೊಂಡೀನಿ ಇದ್ರಾಗ ಹಾಕ್ಬೇಕಂತ ಹೇಳಿ. ಹೀಗಾಗಿ ಆ ನೆನೆ ಹಾಕಿದ ಬ್ಯಾಳಿ ಇದ್ರಾಗ ಮಿಕ್ಸ್ ಮಾಡ್ಕೊಂಡೀನಿ. ನಿಮ್ಗೆ ಬೇಕಂದ್ರೆ ಕಡ್ಲಿ ಬ್ಯಾಳಿನೂ ಯೂಸ್ ಮಾಡ್ಕೋಬೋದು. ಅದಕ್ಕಿಂತ ಈ ತಿಳು ಬ್ಯಾಳಿನ ಲೌಕರ ಕುದಿತಾವ ಅಂತ ಹೇಳಿ ನಾ ಇವನ್ನ ಯೂಸ್ ಮಾಡ್ಕೊಳಕ್ತೀನಿ. ನೋಡ್ರಿ, ಎಲ್ಲ ಇದ್ರಾಗ ಹಾಕೊಂಡ ಇದನ್ನು ತಿರ್ವಾಡ್ಕೋಬೇಕು. ನಿಮ್ಗೆ ಯಾವ ಬ್ಯಾಳಿ ಬೇಕೋ ಆ ಬ್ಯಾಳಿ ಹಾಕೋಬೋದು, ಹಾಗೇನಿಲ್ಲ ಇದನ್ನ ಹಾಕ್ಬೇಕಂತ ಹೇಳಿ. ಈಗ ನೋಡ್ರಿ, ತಿರುವಾಡಿದಾದ್ಮ್ಯಾಗ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಉಪ್ಪು ಹಾಕೋಬೇಕು. ಸಣ್ಣ ಉಪ್ಪು ಸಣ್ಣ ಉಪ್ಪು ಹಾಕಿ ತಿರುವಾಡ್ಕೋಬೇಕು. ಹಾಕಿ ತಿರುವಾಡಿದಾದ್ಮ್ಯಾಗ ಇದಕ್ಕೆ ಅರ್ಧ ಗ್ಲಾಸ್ ಆಗಷ್ಟು ನೀರು ಹಾಕೋಬೇಕು. ಯಾಕಂದ್ರೆ ಇವು ಬ್ಯಾಳಿ ಒಂದು ಸ್ವಲ್ಪ ಕುದಿಬೇಕು, ಹಂಗೆ ಈ ಪಡವಲಕಾಯಿನೂ ಸ್ವಲ್ಪ ಕುದಿಬೇಕು. ಹೀಗಾಗಿ ಅರ್ಧ ಗ್ಲಾಸ್ ಆಗಷ್ಟು ನೀರು ಹಾಕೋಬೇಕು. ಹಾಕೊಂಡ ಇದನ್ನು ಹಿಂಗೆ ಕ್ಲೋಸ್ ಮಾಡಿ ಬಿಡಬೇಕು. ಇದು ಎರಡರಿಂದ ಮೂರು ನಿಮಿಷ ಕುದಿಬೇಕು. ನೋಡ್ರಿ, ಈಗ ಕುದಿಯಾಕತೈತಿ, ಹೆಂಗೆ ಕಾಣಾಕ್ತೈತಿ. ಈಗ ಪಲ್ಯ ರೆಡಿ ಆಗೈತಿ ನಮ್ದು. ಬ್ಯಾಳಿನೂ ಕುದ್ದಾವು, ಪಡವಲಕಾಯಿನೂ ಕುದ್ದೈತಿ. ಇದಕ್ಕೆ ಸಣ್ಣಂಗೆ ಕಟ್ ಮಾಡ್ರು ಕೊತ್ತಂಬರಿ ಹಾಕೊಳಕ್ತೇನೆ ನೋಡ್ರಿ. ನೋಡ್ರಿ, ಈಗ ಕೊತ್ತಂಬರಿ ಹಾಕೊಂಡ್ಮ್ಯಾಗ ತಿರುವಾಡಿ. ಈಗ ನೋಡ್ರಿ, ನಮ್ಮ ಪಲ್ಯ ಹೆಂಗೆ ಕಾಣಾಕ್ತೈತಿ ಅಂತ ಹೇಳಿ ಹಿಂಗಾಗೈತಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ರೊಟ್ಟಿ. ಇಷ್ಟು ಹೇಳ್ಕೊತಾ ನಾನು ವ್ಲಾಗ ನಾ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching.